ಹಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ನನ್ನ ಮನ್ಸು ಮಾಡಿದ್ರೆ ಈಗ ನಾವು ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನನ್ಗೆ ಕೆಪಾಸಿಟಿ ಇದೆ.
ಜೀವನ ಮ್, ತುಂಬಾ ಕಷ್ಟ ಜನರೇ, ಜೀವನ ತುಂಬಾ ಕಷ್ಟ ಇದೆ.
ಮಾಫಿಯಾಗಳು ನಡೆಸ್ತಾ ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ.
ಕೇಸ್ ಮಾಡ್ಲಿಕ್ಕೆ ಹೇಳಿ, ಕೋರ್ಟಲ್ಲಿ ನೋಡುವ.
I shake the governments. ಈ ಡೋರ್ನ ಉಡಾಯಿಸ್ಬಿಡ್ತೀನಿ ಆಮೇಲೆ.
ಗಡ್ಡಿ ಗಡಿಗೆ ಮಾಡ್ತೀನಿ, ತಾಕತ್ತಿದ್ರೆ ನಿಲ್ಸಿ ನೋಡು.
ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವನು ಕಾಲಿಡಬಾರ್ದು ಇಲ್ಲಿ. Bigg Boss, I am going to expose you.
ಕುಡಿದು ಬಾಯಿ ಬಂದ ಮಾತಾಡ್ತಿದ್ರಿ, ಜಾಸ್ತಿ ಆಗ್ತದೆ.
ನಮ್ಮನ್ನ ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ?
ನಿನ್ನ ಅಪ್ಪನಿಗೆ ಹುಟ್ಟಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ ಬ್ಯಾವರ್ಸಿ.
ಕ್ಯಾಮ್ರಾ ಮುಂದೆ ಬಿಗ್ ಬಾಸ್ ಚಾಲೆಂಜ್ ಮಾಡಿದ್ರಲ್ಲ, ಅದು ತಪ್ಪೇ ಅಲ್ಲ sir. That was a joke. Bigg Boss ಅನ್ನೋದೇನಿದೆ brother, ಅದ್ಭುತವಾದಂತ ಒಂದು ಶೋ. ಇಂಪ್ರೂವ್ ಮಾಡುವಂತ ಸಾಧ್ಯತೆ ಈಗ ಇರೋ ನಿಮ್ಮ ಕೈಲಿದೆ. ಹಾಳು ಮಾಡಕ್ಕೆ ನಿಮ್ಮ ಅಪ್ಪನಾಣೆಗೂ ಸಾಧ್ಯ ಇಲ್ಲ.
ಅವಮಾನ ಇದ್ದ ಕಡೆ ನಾಳೆ ದಿವಸ ಸನ್ಮಾನನೂ ಬರೋದು. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಏನೋ ಆಯ್ತು ನನ್ನ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಸಾಯಕ್ಕಂತೂ ನಿರ್ಧಾರ ಮಾಡಬೇಡಿ.